ನಮಸ್ತೆ, ನಿಮ್ಗೆಲ್ಲರಿಗೂ ಕತೆ ಅಂದ್ರೆ ಇಷ್ಟ ಅಲ್ವಾ? ಹಾಗಿದ್ರೆ ಇವತ್ತು ನಾನು ಕುತೂಹಲದ ದಾರಿ ಕತೆನ ಹೇಳ್ತೀನಿ, ಕೇಳ್ತೀರಾ? ಸರಿ, ಕತೆ ಕೇಳೋಣ. ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಶಂಕರಪ್ಪ ಅನ್ನೋ ಮೇಷ್ಟ್ರಿದ್ರು. ಅವರು ತುಂಬಾ ಒಳ್ಳೆಯವರಾಗಿದ್ರು. ಅವರಿಗೆ ತನ್ನ ಶಾಲೆ ಮಟ್ಟದ ಆಟದಲ್ಲಿ ಪಾಠದಲ್ಲಿ ಎಲ್ಲಾದರೂ ಮುಂದಿರ್ಬೇಕು ಅಂತ ಆಸೆ. ಮಕ್ಕಳಿಗೂ ಕೂಡ ಅನ್ಕಂಡ್ರೆ ತುಂಬಾ ಇಷ್ಟ. ಅವರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ ಅಂತ ಇತ್ತು. ಅವರಿಗೆ ಓದಿ ಕಂಡ್ರೆ ಸ್ವಲ್ಪ ಕೂಡ ಗಮನ ಇರಲಿಲ್ಲ. ಆದ್ರೆ ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗ ಚೆನ್ನಾಗಿ ಓದಿ ದೊಡ್ಡ ವಿದ್ವಾಂಸರಾಗಬೇಕು ಅಂತ ಆಸೆ. ಆದ್ರೆ ಅವರ ಮಗ ಅದಕ್ಕೆ ತತ್ವಿರ್ಲಿಲ್ಲ. ಒಂದು ದಿನ ಊರವರೆಲ್ಲ ಊರಿಗೆಲ್ಲ ಪಾಠ ಹೇಳ್ಕೊಂಡು ಶಂಕರಪ್ಪ ಮೇಷ್ಟ್ರ ಮಗನೇ ಶುದ್ಧ ಸೋಮಾರಿ ಅಂತ ಆಡ್ಕೊಳ್ಳೋಕೆ ಶುರು ಮಾಡೋದು. ಅದನ್ನ ಕೇಳಿದ ಶಂಕರಪ್ಪ ಮೇಷ್ಟ್ರಿಗೆ ಕೋಪ ಬಂದು ಮಗನ ಬಟ್ಟೆ ಬಡೆ ಗಂಟಿ ಕಟ್ಟಿ ಮನೆಯಿಂದ ಹೊರಗಡೆ ಬಿಸಾಕಿ, ಚೆನ್ನಾಗಿ ಓದೋಗಿದ್ರೆ ಮಾತ್ರ ಈ ಮನೇಲಿ ಜಾಗ, ಇಲ್ಲಾಂದ್ರೆ ನೀನು ಎಲ್ಲಾದ್ರೂ ಹೋಗಿ ಬದುಕೋಬಹುದು ಅಂತ ಮನೆಯಿಂದ ಹೊರಗಡೆ ಬೈದು ಕಳಿಸ್ತಾರೆ. ಅದನಿಗೆ ಏನೋ ತೋಚದೆ ಪ್ರತಿದಿನ ಕೆರೆ ದಂಡೆ ಮೇಲೆ ಹೋಗಿ ಕುತ್ಕೊಂಡು ಸುಮ್ಮನೆ ಸಮಯನ ವ್ಯರ್ಥ ಮಾಡ್ತಿದ್ದ. ಅದನ್ನು ಗಮನಿಸಿದ ಒಬ್ಬ ಊರಿನ ಹಿರಿಯರು ಇವನಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸಬೇಕಲ್ಲ, ಇಲ್ಲಾಂದ್ರೆ ಇವನು ಹಾಳಾಗಿ ಹೋಗ್ತಾನೆ ಅಂತ ಅನ್ಕೊಂಡು ಅವನ ಪಕ್ಕದಲ್ಲಿ ಹೋಗಿ ಕುತ್ಕೊಂಡು ಅಲ್ಲಿ ಇದ್ದ ಮಣ್ಣನ್ನ ನಿಧಾನವಾಗಿ ನೀರಿಗೆ ಹಾಕ್ತಾನೆ. ಅದನ್ನು ಗಮನಿಸುತ್ತಿದ್ದ ಕುತೂಹಲದಿಂದ ಮಂಜುನಾಥ, ಏನ್ ಸ್ವಾಮಿ ಮರಳನ್ನ ನೀರಿಗೆ ಹಾಕ್ತಿದ್ದೀರಲ್ಲ, ಇದರಿಂದ ಏನ್ ಪ್ರಯೋಜನ ಅಂತ ಕೇಳ್ತಾನೆ. ಆಗ ಹಿರಿಯರು ಹೇಳ್ತಾರೆ, ನಾನು ಮರಳನ್ನ ನೀರಿಗೆ ಹಾಕಿ ಒಂದು ಸೇತುವೆ ಕಟ್ಟಬೇಕು, ಅದರಿಂದ ಊರಿನ ಜನರಿಗೆಲ್ಲ ಸಹಾಯ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ ಮಂಜುನಾಥ್ ಹೇಳ್ತಾನೆ, ಏನು ಮರಳನ್ನ ನೀರಿಗೆ ಹಾಕಿ ಸೇತುವೆ ಕಟ್ಟೋದ, ಅದೇ ಸಾಧ್ಯ ಅಂತ ಕೇಳ್ತಾನೆ. ಆಗ ಹಿರಿಯರು, ನೋಡು, ನೀ ಸ್ವಲ್ಪ ಕಷ್ಟಪಡಿದ್ರೆ ಓದದೆ ಬರಿದೆ ದೊಡ್ಡ ವಿದ್ವಾಂಸರಾಗಕ್ ಸಾಧ್ಯ ಅಂದ್ರೆ ನಾನು ಕೂಡ ಮರಳನ್ನ ನೀರಿಗಾಕಿ ಸೇತುವೆ ಕಟ್ಟೋದು ಸಾಧ್ಯ ಅಲ್ವಾ ಅಂತ ಕೇಳ್ತಾನೆ. ಆಗ ಮಂಜುನಾಥನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅಂದಿನಿಂದಲೇ ಓದೋಕೆ ಬರೆಯೋಕೆ ಶುರು ಮಾಡ್ತಾನೆ. ಕಷ್ಟಪಟ್ಟು ಓದ್ತಾನೆ. ಹಗಲು ರಾತ್ರಿ ನೋಡದೆ ಕಷ್ಟಪಡ್ತಾನೆ. ಸ್ವಲ್ಪ ವರ್ಷಗಳಲ್ಲಿ ದೊಡ್ಡ ವಿದ್ವಾಂಸರನ್ನೇ ಆಗ್ತಾನೆ. ಅದನ್ನು ಕೇಳಿದ ಶಂಕರಪ್ಪ ಮೇಷ್ಟ್ರಿಗೂ ಹಾಗೂ ಊರಿನ ಜನರಿಗೂ ತುಂಬಾ ಸಂತೋಷವಾಗುತ್ತೆ. ಈ ಕಥೆಯಿಂದ ಕೆಲವು ನೀತಿಗಳ ತಿಳ್ಕೊಬೋದು. ಮೊದಲನೇದು, ನಾವು ಶ್ರಮ ಪಟ್ಟರೆ ಮಾತ್ರ ನಮಗೆ ಫಲ ಸಿಗೋಕ್ ಸಾಧ್ಯ. ಎರಡನೇದು, ನಾವು ಯಾವಾಗಲೂ ಸಮಯನ ವ್ಯರ್ಥ ಮಾಡಬಾರ್ದು. ಮೂರನೇದು, ತಂದೆ ತಾಯಿ ಹಾಗೂ ಗುರು ಹಿರಿಯರು ನಮ್ಮ ಒಳ್ಳೆಯದನ್ನೇ ಬಯಸ್ತಾರೆ. ಹಾಗಾಗಿ ನಮ್ಮಮ್ಮ ಅವರ ಮಾತನ್ನು ನಾವು ಗೌರವಿಸಬೇಕು. ನಿಮ್ಗೆ ನನ್ನ ಕತೆ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.